ಇವಾಗ ನೋಡ್ರಿ ಫ್ರೆಂಡ್ಸ, ಇವತ್ತಿನ ವಿಡಿಯೋ ಅಂಕರ ಸ್ಪೆಷಲ್ ಅಂದ್ರೆ ಸ್ಪೆಷಲ್ ಐತ್ರಿ. ನಮ್ಮ ಮಮ್ಮಿಗೆ ನಾವು ಸರ್ಪ್ರೈಸ್ ಕೊಟ್ಟೀವಿ. ಅದು ಯಾವ ಥರ ಸ್ಪ್ರ ಸರ್ಪ್ರೈಸ್ ಅಂತಂದು ನಿಮಗೆ ವಿಡಿಯೋ ನೋಡಿದ ಮೇಲೆ ಗೊತ್ತಾಗಿತ್ರಿ. ನಾನು ಹೇಳ್ಬಿಟ್ನಿ ಅಂತಂದ್ರೆ ಅದು ಕ್ಯೂರಿಯಾಸಿಟಿ ಹೋಗ್ಬಿಡ್ತೈತ್ರಿ. ಹಾಗಾಗಿ ನಾನು ಹೇಳಲ್ಲ ಏನು ಸ್ಪೆಷಲ್ ಐತಿ ವಿಡಿಯೋದೊಳಗೆ ಅಂತಂದು. ನೀವು ನೋಡ್ರಿ, ಸಪೋರ್ಟ್ ಮಾಡಿರಿ. ಹೆಂಗೆ ವಿಡಿಯೋ ಅನ್ನಿಸ್ತಪ್ಪ ನಾವು ಮಾಡಿದ್ದ ಅಂತಂದು ಒಂದು ಕಮೆಂಟ್ ಮಾಡಿ ಹೇಳ್ರಿ Please.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಈವ್ನಿಂಗ್ ರೀ. ಈಗ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ್ದು ಎಷ್ಟು ಗಂಟೆ ಅಂದ್ರೆ ಆರೂವರೆ ಆಗಿ ಬಂತು ರೀ. ಈಗ ಆರೂವರೆ ಆಯ್ತು ರೀ. ಸಾಯಂಕಾಲಲಿಂತ ನಾನು ವಿಡಿಯೋ ಸ್ಟಾರ್ಟ್ ಮಾಡೀನಿ ರೀ. ಇವಾಗ ಸಾಯಂಕಾಲ ಅಂತ ಹೇಳಿದ್ರೆ ಐದು ಗಂಟೆಗೆ ಹೋಗಿ ನಾವೆಲ್ಲ ಮೀನು ಅದೆಲ್ಲ ಹೋಗಿ ಇಟ್ಟು ಬಂದಿರಿ. ಇಟ್ಟು ಬಂದು ಎಲ್ಲ ಮನೆ ಕೆಲಸ, ಸಾಯಂಕಾಲದ ರೋಟಿ ಇರ್ತೈತಲ್ಲ ರೀ, ಅದೆಲ್ಲ ಮಾಡಾಕತ್ತೀವಿ. ಈಗ ನಂದು ಇವಾಗ ಸಾಯಂಕಾಲ ದೇವ್ರ ದೀಪ ಹಚ್ಚದ್ರಿ, ಬೆಳಿಗ್ಗೆ ದೇವ್ರ ದೀಪ ಹಚ್ಚೋದು, ಮತ್ತು ಸಾಯಂಕಾಲ ಒನ್ ಒನ್ ಟೈಮ್ ಎರಡು ಟೈಮ್ ನಂಗೆ ದೇವ್ರ ದೀಪ ಹಚ್ಚಿಲ್ಲ ಅಂತ ಹೇಳಿದ್ರೆ ಸಮಾಧಾನ ಅನ್ಸಂಗಿಲ್ಲ ರೀ. ಆಮೇಲೆ ಕಡೆ ಮತ್ತೆ ಇವಾಗ ಅಜ ಆಗತ್ತಾರೆ. ಈಗ ಅಜ ಆಗಷ್ಟೊತ್ತಿಗೆ ಅಂತ ಹೇಳಿದ್ರೆ ಇದೆಲ್ಲ ಮುಗಿಸ್ಕೊಂಡ್ಬಿಡ್ತೀನಿ ದೇವ್ರ ದೀಪ ಹಚ್ಚೋದು. ಮತ್ತು ಸ್ವಲ್ಪ ನಮಾಜ್ ಮಾಡೋದ್ರಿ ಮಗ್ರಿಬಿಂದ, ಆಮೇಲೆ ಕಡೆ ಕುರಾನ್ ಓದೋದು ಅದೆಲ್ಲ ಮತ್ತೆ ಸ್ಟಾರ್ಟ್ ಆಗತ್ತೆ ರೀ ನಂಗೆ. ಹಾಗಾಗಿ ಇವತ್ತು ಸಂಡೇ ಅಲ್ರಿಪ್ಪ, ಸಂಡೇ ಬಾಂಗ್ಡ ತೊಗೊಂಬಂದಾರೆ ಅಮ್ಮ. ಹಾಗಾಗಿ ಸ್ವಲ್ಪ ಮೀನು ಮತ್ತೆ ವಾಪಸ್ ವಾಪಸ್ ಹೋಗಿ ಕೊಟ್ಟು ಬರೋದು ಅದೆಲ್ಲ ಇತ್ತು. ಹಾಗಾಗಿ ಸ್ವಲ್ಪ ಲೇಟ್ ಆತ್ರಿ ಈಗ ದೇವ್ರ ದೀಪ ಹಚ್ಚೋದು. ಇಲ್ಲಾಕಂದ್ರೆ ಜಲ್ದಿ ಮುಗಿಸ್ಕೊಂಡ್ಬಿಡ್ತೀನಿ ರೀ ನಾನು. ಈಗ ಅರೀಫರು ಈಗ ಸಾಯಂಕಾಲದ ಸ್ಪೆಷಲ್ ಮಾಡಾಕತ್ತಾರಿಪ್ಪ ಅವರು. ಚಿಕನ್ ತರ್ಸ್ಯಾರ್ರಿ. ಚಿಕನ್ ಆಕೆ ಅರ್ಶಿಯ ಇದು ಮಾಡ್ತಾ ಅಂತ್ರಿ, ಒಗ್ಗರಣೆ ನಮ್ಮ ಮಸಾಲೆ ರೈಸ್ ಅಂತೀವಲ್ರಿ, ಅದನ್ನ ಮಾಡ್ತಾ ಅಂತ್ರಿ ಆಕಿ. ಆರೀಫ ಚಿಕನ್ ಗ್ರೇವಿ ಮಾಡ್ತಾಳ್ರಿ, ಕಬಾಬ್ ಮಾಡ್ತಾಳ, ನಾನು ರೊಟ್ಟಿ ಮಾಡ್ತೀನಿ ರೀ. ಮತ್ತು ಮೀನನ್ನು ಕರಿಬೇಕೇನ್ರಿ, ಮತ್ತು ಇವತ್ತು ಮೀನು ಮಸ್ತ್ ತಾಜಾ ಅದಾವಂತ್ರಿ ಅಮ್ಮ ಹೇಳಾಕತ್ತಿದ್ರಿ ಬೆಳಗ್ಗಿದ್ದ. ಒಂದು ನಾಲ್ಕು ಏನು ಮಾಡ್ತೀವಿ ಅಂದ್ರೆ ಕರ್ದಿಟ್ಬಿಡ್ತೀರಿ.
ಫ್ರೈ ಮಾಡಿ ಇಟ್ಬಿಡ್ತೀವಿ ರೀ. ನೋಡ್ರಿ ಹೇಳಿ, ನಾನು ಆರೂವರೆ ಆಗಕ್ಕೆ ಬಂತ ಅಂದ್ಕೊಂಡೆ, ಆರು ಗಂಟೆ ಆಯ್ತು. ನಾನು ದೇವ್ರ ದೀಪ ಹಚ್ಚಿ ಬರ್ತೀನಿ, ನೀವು ಅದು ಎಲ್ಲ ರೆಡಿ ಮಾಡ್ಕೊರಿಮ್ಮ.
ಹ್ಞೂ ತೊಗೊಂಬಂದೆ.
ತೊಳ್ಕೊಂಬಂದೇನು ಚಿಕನ್ ಅದೆಲ್ಲ ತೊಳ್ಕೊಂಬಂದೆ. ಏನು ಹಾಕಿ ತೊಳ್ದು? ನಿಂಬೆಹಣ್ಣು ಉಪ್ಪು.
ಹ್ಞೂ
ಹ್ಞೂ ನಿಂಬೆಹಣ್ಣು ಉಪ್ಪು ಒಂದು ಸ್ವಲ್ಪ ಹಾಕಿ ತೊಳೆದ್ರೆ ಸ್ವಚ್ಛ ಹ್ಞೂ ಚಲೋ ಆಗುತ್ತೆ ಚಿಕನ್ನಿಗೆ.
ಚಲೋ ಆಕೈತಿ.
ಹಂಗೆ ತೊಳಿಬೇಕು.
ಹ್ಞೂ ನಾನು ಚಿಕನ್ ತೊಳ್ಕೊಂಬಂದೆ ರೀ. ಮತ್ತು ಇದಕ್ಕೆ ರೀ ಕಬಾಬಿಗೆ ತಗೊಳ್ಳೋಣ ರೀ. ಕಬಾಬಿಗೆ ನಾವು ಜಲ್ದಿ ಹಚ್ಚಿಟ್ವಿಪ್ಪ ಅಂತಂದ್ರೆ ಸಾಫ್ಟಾಗಿ ಸೂಪರಾಗಿ ಎಲ್ಲ ಮಸಾಲೆ ಎಲ್ಲ ಹಿರ್ಕೊತೈತ್ರಿ. ಹಾಗಾಗಿ ಇದು ಈ ರೀತಿ ಮೆತ್ತ ಮೆತ್ತಗಿರೋದೆಲ್ಲ ನಾನು ಕಬಾಬಿಗೆ ತಗೊತೀನಿ ರೀ. ಕಬಾಬಿಗೆ ಮೆತ್ತ ಮೆತ್ತಗಿತ್ತಂದ್ರೆ ಚಲೋ ಆಕೈತ್ರಿ ಅದು. ಹಾಗಾಗಿ ಬೇಸನ್ ಹಿಟ್ಟು ಆ್ಯಡ್ ಮಾಡೋದ್ರಿಂದ ಆಮೇಲೆ ನಿಮ್ಮ ಕಡೆ ಲಿಂಬೆ ಅಂದ್ರೆ ಲಿಂಬೆಹಣ್ಣು ಇತ್ತಂದ್ರೆ ಲಿಂಬೆಹಣ್ಣು ಆ್ಯಡ್ ಮಾಡ್ಕೊರಿ, ಇಲ್ಲಪ್ಪ ಅಂತಂದ್ರೆ ಸ್ಕಿಪ್ ಮಾಡ್ಕೊರಿ. ಇಲ್ಲಿ ನಾನು ಅರ್ಧ ಲಿಂಬೆಹಣ್ಣು ಹಿಂಡಿ ಹಾಕು ಹಾಕೊಂಡೆ ರೀ. ಇಲ್ಲಿ ನೋಡ್ಬೋದು ನೀವು. ಇವಾಗ ಏನು ಮಾಡಪ್ಪ ಅಂತಂದ್ರೆ ಇದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಇಟ್ಬಿಡೋಣ ರೀ. ಒಂದೆರಡು ತಾಸು ನೆನೆಕಿಟ್ಟು ಇಟ್ವಿಪ್ಪ ಅಂತಂದ್ರೆ ಚಲೋ ಆಕೈತಿ. ಹಾಗಾಗಿ ಒಂದು ಪ್ಲೇಟ್ ಮುಚ್ಚಿಬಿಡ್ತೇನೆ ರೀ ಇವಾಗ ನಾನು. ಇವಾಗ ಇಲ್ಲಿ ಮಮ್ಮಿ ಕುರಾನ್ ಓದಾತಾರ ರೀ. ಇವತ್ತು ನಮ್ದು ಮದರ್ಸ ಸುಟ್ಟಿ ರೀ, ಹಾಗಾಗಿ ನಾವು ಹೋಗಿಲ್ಲ ಇವತ್ತು ಓದಾಕ. ಇವಾಗ ನಾನು ಚಿಕನ್ ಸಾರು ಮಾಡ್ಕೊಳಕ ಕೊತ್ತಂಬರಿ ಸೊಪ್ಪು, ಟೊಮೆಟೊನ
ಟೊಮೆಟೊ ಒಂದೆರಡು ಹುರಿದು ಹಾಕ್ತೀನಿ ನೋಡಮ್ಮ. ಅವನ್ನ ಅವನ್ನ ಸ್ವಲ್ಪ ಬೆಚ್ಚ ಮಾಡಿದ ಹಾಕಿದ್ರೆ ಸಾರು ಟೇಸ್ಟ್ ಆಗುತ್ತಾರಿಪ್ಪ.
ಹಾಂ ಹಾಂ ಹಂಗೆ ಹಾಕ್ತೇನೆ ತಗೋ.
ನಾನೇ ಹ್ಞೂ ನಾನು ಚಾ ತಗೊಂಡು
ಆಮೇಲೆ ಇದು ಕೊಬ್ಬರಿ ಹಾಕೊಳ್ಳೋಣ ಸ್ವಲ್ಪ. ಇಲ್ಲಿ ನಾನು ಟೊಮೆಟೊನ ಹುರ್ಕೊಂಡ್ಬಿಡ್ತೇನೆ ರೀ ಇಂಥ ಬಾಳ್ಗೆದೊಳಗೆ. ಇಲ್ಲಿ ಒಂದು ಡಬ್ರಿದೊಳಗೆ ಎಣ್ಣೆ ಹಾಕೇನಿ ರೀ. ಒಂದು ಉಳ್ಳಾಗಡ್ಡೆ ಹೆಚ್ಚು ಹಾಕ್ ಹೆಚ್ಚಿ ಇಟ್ಕೊಂಡೀನಿ, ಅದಕ್ಕೆ ಹಾಕಾಕ ಸ್ವಲ್ಪ ಕೊಬ್ಬರಿ ಹಾಕಿ ಮಾಡ್ತೇವಲ್ಲ ರೀ. ಹಾಗಾಗಿ ಇದೇನು ಮಾಡ್ತೇನಪ್ಪ ಅಂತಂದ್ರೆ ಹುರ್ಕೊಂಡೀನಿ. ಸ್ವಲ್ಪ ತಣ್ಣಗಾತಪ್ಪ ಅಂತಂದ್ರೆ ಮಿಕ್ಸಿಗೆ ಮಾಡ್ಕೊಂಬಿಡೋದು, ಮಾಡಿಕೊಂಡು ಚಿಕನ್ ಪಲ್ಯ ಮಾಡೋಣ ರೀ. ಇಲ್ಲಿ ನಾನು ಉಳ್ಳಾಗಡ್ಡೆ ಹಾಕಿ ಫ್ರೈ ಮಾಡಿದ್ದೇನೆ. ಇವಾಗ ಚಿಕನ್ ಹಾಕೊಳ್ಳೋಣ. ಇದಕ್ಕೆ ಚಿಕನಿಗೆ ಉಪ್ಪು ಅರಿಶಿನ ಹಾಕಿದ್ರೆ ಜಲ್ದಿ ಬೆಂತೈತ್ರಿ, ಹಾಗಾಗಿ ಹಾಕ್ಕೊಳ್ಳೋಣ ರೀ. ಇಲ್ಲಿ ನೋಡ್ರಿ ಚಿಕನ ನೀರೆಲ್ಲ ಹೋಗಿ ಈ ರೀತಿ ಎಣ್ಣೆ ಬಿಟ್ಕೋಬೇಕು ನೋಡ್ರಿ, ಅಂದ್ರೆ ರುಚಿ ಆಕೈತಿ.
ಅಂದ್ರೆ ಇದಾಗಲ್ಲ, ಬೆಂಡಾಗಂಗಿಲ್ಲ ಚಿಕನ್.
ಹಾಂ,
ಹಾಂ
ಇಲ್ಲಿ ನಾನು ಇದಕ್ಕೆ ಗರಂ ಮಸಾಲ, ಧನಿಯಾ ಪೌಡ್ರು, ಆಮೇಲೆ ಇದ್ರಿ ಆ ಒಣ ಖಾರ ಅದೆಲ್ಲ ಹಾಕಿ ಮಿಕ್ಸ್ ಮಾಡಿದೆ, ಮಸಾಲೆ ಹಾಕಿದೆ. ಸ್ವಲ್ಪ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಸ್ವಲ್ಪ ಹೊತ್ತು ವೇಟ್ ಮಾಡ್ಬೇಕು ರೀ. ಆಮೇಲೆ ಏನು ನಾವು ಮಿಕ್ಸರ್ದೊಳಗೆ ರುಬ್ಕೊಂಡಿರ್ತೀವಲ್ಲ ರೀ, ಅದ್ರೊಳಗೆ ಸ್ವಲ್ಪ ನೀರು ಆ್ಯಡ್ ಮಾಡಿ ಹಾಕಕ್ಕೆ ಬರ್ತೈತಿ. ಇಲ್ಲಿ ನಾನು ನೀರು ಆ್ಯಡ್ ಮಾಡ್ಕೊಂಡೆ ರೀ. ಕುದಿಲಿ ರೀ ಈಗ ಅದ ಚಿಕನ್.
ನೀರು ನೀರು ಆ್ಯಡ್ ಮಾಡಿದೆ, ನಾ ವಾಟ್ರ್ ಆ್ಯಡ್ ಮಾಡ್ತೀನಿ.
ಹ್ಞೂ
ಹಾಂ
ನೆಕ್ಸ್ಟ್ ಕಬಾಬ್ ಮಾಡ್ಕೊಂಬಿಡ್ತೀನಿ ರೀ. ಈ ಚಿಕನ್ ಸಾರಿಗೆ ಒಂದು ಸೀಕ್ರೆಟ್ ಏನಪ್ಪ ಅಂತಂದ್ರೆ ಎಣ್ಣೆ ಖಾರ ಕಲಿಸಿ ಮೇಲೆ ಹಾಕ್ಬೇಕು ನೋಡ್ರಿ, ಅಂದ್ರೆ ಟೇಸ್ಟ್ ಭಾಳ ಆಕೈತಿ.
ಸೀಕ್ರೆಟ್ ಅನ್ನೋದು.
ಹಾಂ,
ಹ್ಞೂ
ಮಿಕ್ಸ್ ಮಾಡಿಬಿಡು ಮಮ್ಮಿ.
ಹ್ಞೂ ತಡಿ, ನಾನು ಅಷ್ಟು ಇದು ಮಾಡ್ತೀನಿ, ಹಾಕ್ತೀನಿ ಸುಮ್ಮನೆ.
ಹ್ಞೂ
ಅಕ್ಕಿ ದೊಡ್ಡ ಅಕ್ಕಿದು ಚಿಕನ್ ಪಲ್ಯ ಆತ್ರಿ, ಕಬಾಬ್ ಆಮೇಲೆ ಎಂಟೂರಿ ಮೇಲೆ ಕರೀತಾಳಂತ. ಈಕಿ ಅನ್ನ ಒಗ್ಗರಣೆನ ಮಾಡ್ತಾ ಅಂತ, ಮಸಾಲ ರೈಸ್ ರೀ, ಕುಷ್ಕ ರೈಸ್ ಅಂತಾರಲ್ರಿ ಅದು. ತಿಕ್ಕೊಂಬರ್ಬೇಕು ನೋಡಮ್ಮ ಅದನ್ನ, ತಿಕ್ಕೊಂಬಂದು ಕುಕ್ಕರ್ನೆ ಮಾಡಿ ಡಬ್ರೆ ಮಾಡಂದಿರಿ, ಬೇಡವ ನಾ ಕುಕ್ಕರ್ನೆ ಮಾಡ್ತೀನಿ ಮೆತ್ತಗಾಕೈತೆ ಅಂತಂದು ಕುಕ್ಕರ್ನೊಳಗೆ ಮಾಡಕತ್ತಾಳ್ರಿ.
ಹಾಂ
ಎಣ್ಣೆ ಕಾಯ್ತಾ? ಏನು ಹಾಕಾಕತ್ತಿ ಈಗ? ಹಾಂ, ಇದು ಒಣ ಮಸಾಲೆ ಹಾಕ್ಲಿಲ್ಲ ನೀನು? ಎಲ್ಲಕ್ಕಾಯಲ್ಲ ಅವಂಗ ಅದೇನು? ಹಾಂ, ಬ್ಯಾ ಬಿಡುವ, ಇದು ಅಮ್ಮ ಮಸಾಲೆ ಭಾಳ ಆಕೈತೆ ಅಂತಾರ, ಬ್ಯಾ ಬಿಡು. ಗರಂ ಮಸಾಲೆ ಅದೆಲ್ಲ ಹಾಕ್ತಿಯಲ್ಲ ಸಾಕಷ್ಟ ಮಸಾಲೆ. ಸುಮ್ಮನೆ ಅಮ್ಮ ಇದು ಮಾಡ್ತಾರೆ ರೀ, ಮಸಾಲೆ ಭಾಳ ಆತಂದ್ರೆ ನಮಗೂ ಚಲೋ ಅನ್ಸಂಗಿಲ್ಲ ರೀ ಮಸಾಲೆ ಜಾಸ್ತಿ ಆತಂದ್ರೆ. ಇನ್ನೂ ಜಾಸ್ತಿ ಅಡುಗೆ ಮಾಡೋ ಮುಂದಾದ್ರೆ ಅದು ಇದು ಒಳ್ಕೊಂಬಿಡೈತೆ ಅದ್ರಾಗ ಅದ್ರಾಗ ಅಂದ್ರೆ. ಇದು ಸ್ವಲ್ಪ ಸ್ವಲ್ಪ ಮಾಡೋದು ಮಸಾಲೆ ಜಾಸ್ತಿ ಆಕೈತಿ. ಹ್ಞೂ ಇಲ್ಲಿ ನೋಡ್ರಿ ಇವಾಗ ಅರ್ಶಿ ಎಲ್ಲ ನೀರು ಹಾಕಿ ಕರೆಕ್ಟಾಗಿ ಇದು ಮಾಡ್ತಾಳ್ರಿ. ಈಗ ಡಕ್ಕನ್ ಹಾಕಿಬಿಡ್ತಾಳ, ಒಂದರಿಂದ ಎರಡು ಸೀಟಿ ಮಾಡಿಬಿಟ್ರೆ ಮೆತ್ತಗಾಗ್ಬಿಡತ್ರಿ ಅನ್ನ ರೀ. ನಾನಿಲ್ಲಿ ರೊಟ್ಟಿ ಮಾಡ್ಬೇಕ್ರಿ. ಗೆಸ್ಟ್ ಬಂದಾರಿಪ್ಪ ನಮ್ಮ ಮನೆಗೆ ಒಂದಿಬ್ರು. ನಿಯಾಜ ಸುಲ್ತಾನ್ ಏನು ಮಾಡಾಕೈದ್ರಮ್ಮ?
ಹಾಂ ಚಿಚು.
ಹೌದನ? ಹಾಂ ಹಾಂ
ನಾಲ್ಕರಿಂದ ಐದು ತಾಸು.
ನೆನ್ಬಲ್ ನೆಂತಲ್ಲ ಈಗ ಅದು ಮೊಳತ್ತ ನೆಂತ್ರಿ ಎಲ್ಲ.
ಹಾಂ, ಮಸ್ತ್ ಆಕೈತಿ. ಎಷ್ಟು ನೆನೆ ಸಾಕಿರ್ತೀವಿ ಅಷ್ಟು ಚಲೋ ಬರ್ತೈತಿ
ಹ್ಞೂ ಸಾರು ಮಾಡೋ ಮಟ, ರೊಟ್ಟಿ ಮಾಡೋವರೆಗೂ, ಅನ್ನ ಮಾಡೋವರೆಗೂ ಇಷ್ಟೊತ್ತನ ನೆಂದೈತಿ.
ಅನ್ನ.
ಆರಿಪ, ಏನು ಸ್ಪೆಷಲ್ ಇವತ್ತು?
ಹ್ಞೂ
ಅಕ್ಕ ತಂಗಿ ಒಟ್ಟು ಏನಾದರೂ ಮಾಡೋದ್ರೊಳಗೆ ಇರ್ತೀರಲ್ಲಮ್ಮ.
ಇವತ್ತು ಸ್ಪೆಷಲ್ ಕ್ಯಾಂಡಲ್ ಲೈಟ್ ಡಿನ್ನರ್.
ಹಾಂ, ವಾವ್,
ಒಂದ್ಸಲನೂ ಮಾಡಿಲ್ಲ ಜೀವನದೊಳಗೆ.
ಹೌದು ಈಗ ಮಾಡಕೈತಲ್ಲ ಮತ್ತೆ ಜೀವನದೊಳಗೆ ಒಂದ್ಸಲ ಮಾಡ್ಲಾರ್ದನ್ನ.
ಅದ ಮತ್ತೆ ಹೆಂಗಿರ್ತೈತಪ್ಪ ಕ್ಯಾಂಡಲ್ ಲೈಟ್ ಡಿನ್ನರ್ ಅಂದ ಅನುಭೋಗ ಮಾಡ್ಬೇಕಂತ ಹೇಳಿ ಒಂದ್ಸಲ ಎಲ್ಲ ಟ್ರೈ ಮಾಡ್ಬೇಕು ಜೀವನದೊಳಗೆ.
ಹಾಂ, ಓಹೋ ಹೋ, ಹೌದು ಬಿಡು, ಅದ್ರಾಗ ಏನೈತಿ, ಮಾಡಿದ್ರೆ ಆಯ್ತು.
ಇದೊಂದು ಮಾಡ್ಬಿಡು.
ಮಕ್ಳು ಗಂಡನ ಮನೆಗೆ ಹೋಗೋಲ್ಲಿವರೆಗೂ ನಾವು ಖುಷಿ ಖುಷಿಯಾಗಿರನ್ರಿ ಅವ್ರ ಜೋಡಿ.
ಕಬಾಬು ರೆಡಿ ಆಗತ್ತು.
ಅವ್ರು ಏನು ಮಾಡ್ತಾರೆ ಅದಕ್ಕೆಲ್ಲ ಸಾಥ್ ಕೊಟ್ಕೊಂತ, ಸಪೋರ್ಟ್ ಕೊಟ್ಕೊಂತ, ಅವ್ರ ಸಪೋರ್ಟ್ ನನಗೆ, ನನ್ನ ಸಪೋರ್ಟ್ ಅವ್ರಿಗೆ, ಸೂಪರಾಗಿದೀವಿ ನೋಡ್ರಿಪ್ಪ ನಾವಂತೂ.
ಮತ್ತೆ ಕಣ್ ಬಿದ್ದಿದ್ದು ಬಿಡು. ಮೀನಾ ಒಂದು ಮಿಸ್ಸಿಂಗ್ ಇತ್ರಿಪ್ಪ.
ನೆನಪ ಇಲ್ಲ ಅದು ಮೀನಾ ಕರಿಯೋದು ನಮ್ಗೆ.
ಹಾಂ, ಹಾಗಾಗಿ ಒಂದೆರಡು ಮೀನಾ ಕರೆದು ಬರ್ತೇನ್ರಿ. ಮಮ್ಮಿ ರೆಡಿ ಮಾಡತ್ತೆ ನೋಡು ಕ್ಯಾಂಡಲ್ ಲೈಟ್ ಡಿನ್ನರಿಗೆ.
ಹ್ಞೂ ಹ್ಞೂ ಓಹೋ, ಸೂಪರ್ ಆರಿಪ್ಪ, ಭಾಳ ಖುಷಿ ಆಗಾಯ್ತು ನನಗೂ.
ಹ್ಞೂ ನಮ್ಮ ಬೆಕ್ಕು ಬಂತ.
ಹ್ಞೂ ಅಯ್ಯ, ಮತ್ತು ಅದು ನಮ್ಮ ಮೆಂಬರ್ಸ್ ಅಲ್ಲ ಈಗ ಬೆಕ್ಕನ ನೋಡ್ರಿ. ಮೀನು ರೀ, ಚಿಕನ್ ಸಾರು, ಚಿಕನ್ ಕಬಾಬು, ಆಮೇಲೆ ಉಳ್ಳಾಗಡ್ಡಿ, ಸೌತೆಕಾಯಿ, ನಿಂಬೆಹಣ್ಣು, ಮೆಂತ್ಯ ಸೊಪ್ಪು, ಒಗ್ಗರಣೆ ಅನ್ನ, ದಾಲ್ಚಾ.
ಚಿಂಟು
ಹ್ಞೂ ವಾ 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 ಅನ್ಬೇಕ್ರಿ ಅರಿಪರಿಗೆ.
ಅರ್ಶಿ ಅನ್ನ ಮೆತ್ತಗಾಗೈತೆ ನೋಡಮ್ಮ, ನಾನು ಹಾಕುವಾಗ ಕೊಡ್ತು.
ಚಲೋ ಆಗೈತೆ. ಕ್ಯಾಂಡಲ್
ಹ್ಞೂ ನಮ್ಮದು ಕರೆಂಟ್ ಹೋತ್ರಿಪ್ಪ, ಕ್ಯಾಂಡಲ್ ಬಂದು ರೀ.
ಸ್ಟಾರ್ಟಿಸ್ರ ಕಮ್ಮಿ.
ಹ್ಞೂ ನೋಡ್ರಿಪ್ಪ, ಇವತ್ತು ಫಸ್ಟ್ ಟೈಮ್ ನಾವು ಏನಂತಾರೆ ಇದಕ್ಕೆ, candle and ಹಾಂ ಕ್ಯಾಂಡಲ್ ಲೈಟ್ ಡಿನ್ನರ್ ಮಾಡಿದ್ವಿ ನೋಡ್ರಿಪ್ಪ.
Candle light dinner dinner
ನನಗಂತ ಇವತ್ತು ಫುಲ್ ಹ್ಯಾಪಿ ರೀ, ಭಾಳ ಖುಷಿ ಅನ್ಸಕತೈತ್ರಿ ನಿಜವಾಗ್ಲೂ ರೀ. ಟೇಸ್ಟ್ ಮಾಡ್ತೀರನಮ್ಮ?
ನೀನ ಮಾಡ್ಬಾವು.
ಹೆಂಗೆ ಮಾಡಿದಾರೆ ಇವತ್ತು ಇವ್ರದ ಎಲ್ಲ ರೀ, ಇದು ಹೆಂಗೆ ಮಾಡ್ಯಾರ ಅಂತೇಳಿ ನೋಡೋಣ ರೀ.
ಹೆಂಗೈತೆ ಮಮ್ಮಿ ಕ್ಯಾಂಡಲ್ ಲೈಟ್ ಡಿನ್ನರ್?
ನೋಡ್ತೀನಿ, ಮಸ್ತ್ ಐತಾರಿಪ್ಪ, ಮಸ್ತ್ ಐತಿ.
ಹ್ಞೂ ಟಿ ವಿದೊಳಗೆ ಪಿಕ್ಚರ್ದೊಳಗೆ ನೋಡ್ತಿದ್ವಿ ನಾವು.
ಹ್ಞೂ ನೋಡ್ತಿದ್ವಿ. ಈಗ ನನ್ನ ಮಕ್ಕಳು ಮಾಡಿದ್ರಿಪ್ಪ. ನಾನು ಇದನ್ನ ಉಣ್ಣಂಗಿಲ್ಲ, ಮೀನು ಉಣ್ಣಂಗಿಲ್ಲ ರೀ, ಹಾಗಾಗಿ ಮೀನಿಲ್ಲ, ಮೀನು ಹಚ್ಕೊಳಲ್ಲ. ಕಬಾಬು, ಚಿಕನ್ ಸೇರ್ವಾ, ಆಮೇಲೆ ಕಡೆ ರೊಟ್ಟಿ ತಡ್ರಿ. ಮತ್ತು ಕ್ಯಾಂಡಲ್ ಪಾಪ ಅಷ್ಟು ಚಂದ ಡೆಕೋರೇಟ್ ಮಾಡಿಟ್ಟವು. ನಾನು ಮತ್ತೆ ಹಾಳು ಮಾಡ್ದೆ,
ದಾದಿ ಮ್ಯಾಲ ಹತ್ತದಿತ್ತಂದ್ರೆ ದಾದಿಗೂ ವೇಟ್ ಮಾಡ್ತಿದ್ವಿ.
ವೇಟ್ ಮಾಡಿದ್ವಿ, ದಾರಿ ಹತ್ತಂಗಿಲ್ಲಮ್ಮ, ಏನು ಮಾಡ್ತಾರೆ.
ಹಾಂ, ನಮ್ಮ ದಾದಿ ಒಂದ್ಸಲನೂ ಮ್ಯಾಲೆ ಬಂದಿಲ್ಲ ರೀ.
ಹ್ಞೂ ಹ್ಞೂ
ನಾವು ನೋಡಿದ ಮೇಲೆ ಅಂತಂದ್ರೆ ಮೊದಲೆಲ್ಲ ಹತ್ತಿದ್ರು ಗೊತ್ತಿಲ್ಲ.
ಹ್ಞೂ ಬಂದಿಲ್ಲ. ಹೇಳಿ ಟೇಸ್ಟ್ ಮಾಡಿ ಹೇಳ ಇದನ್ನ.
ಹಾಂ
ನಿಂಬೆ ಹಿಡ್ಕೋಬೇಕ್ರಿ ಇದ್ರಾಗ ಸೇರೋದೊಳಗೆ.
ಹರ್ಷ, ನೀ ಈ ಕಡೆ ಸಿಗಿವ ಸುಮ್ಮನೆ.
ಆಕೆ ನಿಂಬೆ ಹಣ್ಣು ಕೊಡಕತ್ತ ಪಾಪ. ಹ್ಞೂ ಸೇರ್ವಾ ಅಂತೂ ಸೂಪರ್. ಹ್ಞೂ
ಹ್ಞೂ
ಸೇರ್ ಸೂಪರ್ ಆಗೈತೆ ಮ ಸೇರ್ವಾ.
ಮಸ್ತಾಗೈತೆ.
ಹ್ಞೂ ಕಬಾಬು ಸಾಫ್ಟಾಗಿ ಮಸ್ತ್ ಐತೆ ಮ ಕಬಾಬ್ನ ಅರಿಪ.
ಹ್ಞೂ
Thank you Arifa. ಇವತ್ತು ನೋಡ್ರಿಪ್ಪ, ಇದೆಲ್ಲ ನೋಡಿ ನನಗಂತೂ ಫುಲ್ ಹ್ಯಾಪಿ ರೀ. ಭಾಳ ಅಂದ್ರೆ ಭಾಳ ಖುಷಿ ಅನಿಸ್ತ್ರಿ ಫ್ರೆಂಡ್ಸ. ನೀವು ಮನೆಯೊಳಗೆ ಈ ಥರ ಟ್ರೈ ಮಾಡ್ರಿ, ಎಷ್ಟು ಹ್ಯಾಪಿ ಅನಿಸ್ತೈತಿ ಅಂತ ಹೇಳಂದು ನನಗೆ ಕಮೆಂಟ್ ಮಾಡಿ ಹೇಳ್ರಿ ಆಮೇಲೆ ಕಡೆ. ಮತ್ತು ಇವತ್ತು ನಾವು ಈ ರೀತಿ ಮಾಡ್ದಂಥದ್ದು ನಿಮಗೆಲ್ಲರಿಗೂ ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ಅದನ್ನು ಕಮೆಂಟ್ ಮಾಡಿ ಹೇಳ್ರಿ. ಹ್ಞೂ ಈಗ ಆರಿಫನ ಮತ್ತೆ ಅರ್ಶಿಯನ್ನ ಸರ್ವ್ ಮಾಡ್ಕಾಕತ್ತ. ಅರ್ಶಿ ಕೆಳಗೆ ಕುಂದ್ರಮ್ಮೆ.
ನೋಡತ್ತಾಳಕಿ ಕೆಳಗೆ ಕುಂತಿ ಕಾಣತಿಲ್ಲ ಅದು.
ಹಗರ್ ತಕೋರೆ ಗ್ಲಾಸ್ ಅವು ಬಿದ್ದಿಗಿದ್ದವು ಮತ್ತೆ.
ಇಲ್ಲ ಇಲ್ಲ.
ಹ್ಞೂ
ನಾವು ಮಾಡಿದ್ ನಾವ ಟೇಸ್ಟ್ ಮಾಡತ್ತೀವಿ.
ಏ ಟೇಸ್ಟ್ ಸೂಪರ್ ಆಗೈತೆ ಅರಿಪ, ಮಸ್ತ್ ಆಗೈತಮ್ಮ, ನಿಜವಾಗ್ಲೂ ಚಂದ ಆಗೈತಿ, ಚಲೋ ಆಗೈತಿ.
ಹ್ಞೂ
ಮತ್ತೆ ನಾನು ಇಷ್ಟು ದಪ್ಪ ಹಾಕಿನ ತಗೋ ಈಗ ನಿಮ್ಮ ಕೈಯನ್ನು ತಿಂದು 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 ನಾನಾ ಮಾಡ್ಕೊಂಡು ನಾ ತಿಂದು ಒಂದಿಟ್ಟು ಇದಾಗಿತ್ತ. ಇವಾಗ ನನ್ನ ಮಕ್ಳು ಮಾಡ್ಕೊಡಕತ್ತವ್ರೆ, ಬಾಗ್ಲ ಕಿತ್ತು ಬಾಗ್ಲ ಹಚ್ಚಿದ ರಾತ್ರಿ.
ಹ್ಞೂ
ಮಸ್ತ್ ಆಗೈತಿ.
ಅಡುಗೆ ಎಲ್ಲ ಸೂಪರ್ ಆಗೈತಿ. ಇದು ನೋಡಿ ಇನ್ನೂ ಡಬಲ್ ಖುಷಿ ಆಗತೈತಿ.
ಹ್ಞೂ ಖುಷಿ ಆತಮ್ಮ, ಸೂಪರ್ ಆಗೈತಲ್ಲ ನಮ್ಮ.
ಸೂಪರ್ ಆಗೈತಿ. ಪಪ್ಪಾನ ಇದ್ದಿದ್ದು ಚಲೋ ಆಕೈತಿ, ಎಲ್ಲ ಹೋದ್ರ ಕೆಲಸ ಐತಂತ.
ಹೌದನಾ?
ಹ್ಞೂ
ಹ್ಞೂ ಬಂದ್ರಿ ನಮ್ಮ ಮನೆಯವರು.
ಈ ಯಾವ್ದ್ರ ಪಾರ್ಟಿ ಅದ ಕತ್ತಲ್ದಾಗ ಪಾರ್ಟಿ.
ಆ ದಾರಿ ಪಂಕೇಟ್ ಹೇಳ್ತಾಳ್ರಿ,
ಕ್ಯಾಂಡಲ್ ಲೈಟ್ ಡಿನ್ನರ್ ಅದು ಕತ್ತಲಾಗ
ಹಾಂ,
candle light And dinner ಅಂತ ನೋಡ್ರಿ, candle light dinner.
party. Candle light dinner
Candle light dinner ಹಾಕಿ ಸ್ವಲ್ಪ ಅಲ್ಲೇ.
ಹಾಂ ಹಾಕಾರಿಪ್ಪ, ಹಾಕಿ ಕೊಡೋರಿಗೆ, ಸರ್ವ್ ಮಾಡಿಕೊಡೋರಿಗೆ.
ಫಸ್ಟ್ ತಿನ್ನಿಸ್ತೇನೆ ತಡಿ, ಹೆಂಗಾಗೈತಿ ಟೇಸ್ಟ್ ಮಾಡಲಿ.
ತಿನ್ನಿಸ್ತೀಯಾ?
ಹಾಂ ಹಾಂ ಚಲೋ ಆಯ್ತು ರೀ ಕ್ಯಾಂಡಲ್ ಲೈಟ್.
ಮಸ್ತಾಗೈತ್ರಿ ಮಕ್ಳು ಮಾಡಿದ್ದು.
ಹಾಂ ಹ್ಞೂ ಬರ್ತೀನಿ ಸರ್, ಚಿಕನ್ ತಿನ್ಸೋಳ್ರಿ.
ಏನ್ರಿ ಅದ candle light dinner.
Party dinner.
ಹಾಂ
ಹ್ಞೂ.
ಇಲ್ಲಿ ನೋಡ್ರಿ, ಯಾವಾಗ ಎಲ್ಲ ಪ್ಲೇಟ್ ಖಾಲಿ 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 ಮಾಡಿದ್ರಿ. ಈಗ ಈಗ ಟೈಮ್ ಅಲ್ಲಿ ಮತ್ತೆ ಒಂಬತ್ತುವರೆ ಆತ್ರಿ. ಅಂಗಡಿಗೆ ಹೋಗ್ಬೇಕಲ್ರಿ, ಅಂಗಡಿಗೆ ಹೋಗಿ ಅಮ್ಮನ ಕರ್ಕೊಂಬರ್ತೀನಿ ರೀ ಈಗ. ಅಮ್ಮ ಬಿಸಿ ರೊಟ್ಟಿ ರೀ, ಚಿಕನ್ ಗ್ರೇವಿ ರೀ, ಚಿಕನ್ ಕಬಾಬ್ ರೀ, ಮೀನದ ಫ್ರೈ, ನಿಂಬೆ ಹಣ್ಣು, ಮೆಂತ್ಯ ಸೊಪ್ಪು, ಉಳ್ಳಾಗಡ್ಡಿ, ಒಗ್ಗರಣೆ ಅನ್ನ, ಮತ್ತು ಬೇಕಂದ್ರೆ ಕಿರಿಕ್ ಸಲ ಐತ್ರಿ ಸ್ವಲ್ಪ.
ಹ್ಞೂ ರೀ. ಹಾಂ, ಅಯ್ಯೋ ಚಲೋ ಆತಲ್ಲ ಬೇವ. ಚಲೋ ಆತು ಬಿಡು ಹಂಗಾರೆ.
ಅಯ್ಯೋ ನಮ್ದು ಪಾರ್ಟಿ ನೋಡ್ಬೇಕಿತ್ತಮ್ಮ ನೀವು, ಮಸ್ತ್ ಮಾಡಿದ್ವಿ.
ಹಾಂ ಹ್ಞೂ ಹ್ಞೂ ಹ್ಞೂ
ನೀವು ಮ್ಯಾಗ ಹತ್ತಾಕ ಬರಂಗಿಲ್ಲ ಇಲ್ರಿ. ಆರಿಪ ಮಸ್ತ್ ಪಾರ್ಟಿ ಮಾಡಿದ್ಲಮ್ಮ ಇವತ್ತು.
ಚಲೋ ಆತು ಬಿಡು.
ಹಾಂ, ಕ್ಯಾಂಡಲ್ ಲೈಟ್ ಆ್ಯಂಡ್ ಡಿನ್ನರ್ ಅಂತಂದ್ರಿ.
ಹ್ಞೂ.
ನಾಯಿ ನೋಡ್ರಿ.